ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟೊಯೋಟಾ ಇನ್ನೊವ ಕಾರು ಎರಡು ಸಾವಿರದ ಐದು ಮಾಡಲು, ಗುಡ್ ಕಂಡೀಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. Toyota Innova
ಹೌದು.
two point five G version ಅದು?
ಹೌದು.
ಓಕೆ, ಯಾವ್ದು ಸರ್ ಮಾಡಲು?
ಮಾಡಲು ಟೂ ತೌಸಂಡ್ ಫೈವ್.
ಎರಡು ಸಾವಿರದ ಐದು.
ಐದು.
ಓಕೆ, ಓನರ್ ಎಷ್ಟು ಯಾರು ಸರ್?
Third owner.
ನೀವೇ ತರ್ಡ್ ಓನರಾ?
ಹೌದು.
ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು ಅರವತ್ತ್ಮೂರು ಓಡಿದೆ.
ಒಂದು ಲಕ್ಷ ಅರವತ್ತ್ಮೂರು ಸಾವಿರ.
ಹಾಂ.
ಓಕೆ, ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವೆ ಸರ್, ಎಲ್ಲಿವರೆಗೆ ಇದಾವೆ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಇನ್ನು ಎಲ್ಲಿ ತನಕ ಇದಾವೆ ಸರ್?
ಹ್ಞೂ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗಿದೆ?
ಇನ್ನು ಟೂ ಮಂತ್ಸ್ ಇದೆ ಸರ್ ಎಫ್ ಸಿಗೆ.
ಎಫ್ ಸಿಗೆ?
ಹಾಂ.
ಇನ್ಸೂರೆನ್ಸು?
ಹಾಂ, ರನ್ನಿಂಗ್ ಇದೆ, ಇನ್ನೊಂದು ವರ್ಷ ಇದೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರೆಲ್ಲ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ ಟೈರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಇದೆ, ನಾಲ್ಕು ಟೈರು ಸೇಮ್ ಇದೆ.
ಓಕೆ, ಏನಾದರೂ ಟಚಪ್ಪು ಟಿಂಕರಿಂಗ್ ಕೆಲಸ ಏನಾದರೂ ಇದಾವೆ ಸರ್?
ಇಲ್ಲ, ಏನಿಲ್ಲ.
ಓಕೆ, ಈಗ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಓಕೆ, ಡೈಲಿ ಯೂಸ್ ಮಾಡ್ತಾಯಿದ್ರಾ?
ಹಾಂ, ಯೂಸ್ ಮಾಡ್ತಾ ಇದ್ದೀವಿ.
ಓಕೆ, ಎಲ್ಲ ಕಂಪ್ನಿ ಫಿಟೆಡಾ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಸರ್ ಗಾಡೀಲಿ?
ಒಳಗಡೆ ಮೇಲ್ಗಡೆ ಇದು ಬರುತ್ತಲ್ಲ ರೂಫಿಗೆ, ಅದೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಮಾಡಿದ್ವಿ.
ಹ್ಞೂ. ಓಕೆ ಓಕೆ, ಇವು A C, power steering, power ಎಲ್ಲ ವರ್ಕಿಂಗ್ ಇದಾವಲ್ಲ?
ಡಿ ವಿ ಡಿದು.
ಓಕೆ.
ಹ್ಞೂ, ಎಲ್ಲ ಇದೆ.
ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ. ಸೀಟೆಲ್ಲ ಲೆದರ್ ಸೀಟೆಲ್ಲ ಹಾಕಿ ಕವರ್ ಹಾಕಿದ್ವಿ.
ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ಒರಿಜಿನಲ್ ನಮ್ಮ ಹತ್ರನೇ.
ಓಕೆ ಸರ್, ಗಾಡಿ ಇರೋದೆಲ್ಲಿ ಸರ್ ಇದು?
ಈ ಗಾಡಿ ಮುರುಡೇಶ್ವರ ಇದೆ.
ಮುರುಡೇಶ್ವರ?
ಹಾಂ, ಉತ್ತರ ಕನ್ನಡ ಡಿಸ್ಟ್ರಿಕ್ಟ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ಒಂದು ಐದು ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಐದು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ. ಫೈನಲ್ ಕೋಟು.
ಕಡಿಮೆ ಆಗುತ್ತಾ? ಏನು ಸರ್?
ಹಲೋ, ಫೈನಲ್ ರೇಟ್ ಐದು ಲಕ್ಷಕ್ಕಾದ್ರೆ ಬಿಡೋಣ ಅಂತ ಇದ್ದೀವಿ.
ಐದು ಲಕ್ಷ ಫೈನಲ್ಲ?
ಹೌದು ಹೌದು.
ಸ್ವಲ್ಪ ಕಡಿಮೆ ಮಾಡಿ ಸರ್, ಮಾಡಲು ತುಂಬ ಕಡಿಮೆ ಇದೆ.
ಮಾಡಲು ಕಡಿಮೆ ಇದೆ, ಬಟ್ ಗಾಡಿ ಚೆನ್ನಾಗಿದೆ ಸರ್.
ಹ್ಞೂ ಎರಡು ಸಾವಿರದ ಎರಡು ಸಾವಿರದ ಐದು ಅಲ್ವಾ?
ಹೌದು, ಐದು.
ಹಾಂ, ಹಾಗಾಗಿ ನೀವು ಕಡಿಮೆ ಮಾಡಿದರೆ ಸೇಲ್ ಆಗುತ್ತೆ, ಇಲ್ಲಾಂದರೆ ಗಾಡಿ ನಿಮ್ಮ ಕಡೆ ಇರುತ್ತೆ, ಯಾರೂ ತೊಗೊಳಲ್ಲ.
ಹ್ಞೂ.
ಹ್ಞೂ.
ಹೌದಾ?
ಸರಿ
ಏನು ರೇಟ್ ಓಡ್ತಾ ಇದೆ ಸರ್ ಈಗ ಮೊದಲು?
ಸರ್, ಅದು ಈಗ ಐದು ಮಾಡಲಂದ್ರೆ ಗಾಡಿ ಹೆಂಗಿದೆ ಅಂತ ಕಂಡೀಷನ್ ನಾವು ಗೊತ್ತಿಲ್ಲ. ನಾವು ನೋಡೋಕೆ ನೋಡ್ದಲ್ಲೇ ಹೆಂಗೆ ಹೇಳೋಕೆ ಬರಲ್ಲ.
ಹಾಂ.
ನೀವೇನು ಡೀಟೇಲ್ಸ್ ಹೇಳ್ತೀರೋ ಅದು ಹಂಗೆ ನಾವು ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀವಿ.
ಹಾಂ.
ಕಸ್ಟಮರ್ಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡ್ಕೊಳ್ತಾರೆ.
ಹ್ಞೂ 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 ಸರಿ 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 ಸರಿ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೋಡಿ, ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ನ ಡಿಲೀಟ್ ಮಾಡಿಬಿಟ್ಟು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ನಮ್ಮ ಯೂಟ್ಯೂಬ್ ಚಾನಲ್ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡಿದರೆ ನಾವೇನು ಮಾಡೋಕ್ಕಾಗೋದಿಲ್ಲ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ ಅಂತ ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತೀವಿ, ಆದರೂ ಕಾಲ್ ಮಾಡ್ತೀರಾ. ನಿಮ್ದು ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ. ನೀವು ಹಂಗೆ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಸುಮ್ಮನೆ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಎಲ್ಲ ಮಾಡೋದೆಲ್ಲ ಬಿಟ್ಬಿಡಿ. ಯೂಟ್ಯೂಬ್ ಚಾನಲ್ ಬರ್ರಿ, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಎಲ್ಲನೂ ಸಿಗುತ್ತೆ, ಓಕೆನಾ?